ಹಾಯ್ ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರಗಳು. Suma ಅಡುಗೆ ಮನೆಗೆ ಸ್ವಾಗತ. ಇವತ್ತಿಂದ ನನ್ನ ವಿಡಿಯೋದಾಗ ಏನು ವಿಶೇಷತೆ ಐತೆ ಅಂಥೇಳಿ ನೋಡೋಣ ಅಂತ ಬರ್ರಿ. ಅದಕ್ಕಿಂತ ಮೊದಲೇ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಪ್ಲೀಸ್. ಈಗ ಬರ್ರಿ ಏನೈತಿ ನೋಡೋಣ. ಈಗ ನಾನು ಇವತ್ತು ಸಿಂಪಲ್ಲಾಗಿ ಮಜ್ಜಿಗೆ ಸಾರು ಮಾಡ್ಬೇಕು ಅಂದ್ಕೊಂಡೀನಿ. ಅದಕ್ಕೆ ಇಲ್ಲಿ ಒಂದು ಸ್ವಲ್ಪ ಒಂದು ಅರ್ಧ ಲೀಟ್ರಿಗೆ ಅರ್ಧ ಲೀಟ್ರ್ ಮೊಸರು ಮಜ್ಜಿಗೆ ಕಡ್ಕೊಂಡೇನಿ. ನೀರಿನಂಗಲ್ಲ, ಸ್ವಲ್ಪ ಮಂದಗ ಇರಲಿ ಅಂತೇಳಿ ಮಂದಗ ಮಜ್ಜಿಗೆ ಕಡ್ದು ಇಟ್ಕೊಂಡೇನಿ ಇಲ್ಲಿ. ಅದಕ್ಕೆ ಈ ಹಾಕಾಕ 1 ಇಂಚು ಶುಂಠಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು 4 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿ ಇಷ್ಟು ಇಟ್ಕೊಂಡೇನಿ. ಇದಿಷ್ಟು ಈಗ ಈ ಮಿಕ್ಸಿಗೆ ಹಾಕಿ ರುಬ್ತೇನೆ ರೀ. ಇದನ್ನ ಸಣ್ಣಗೆ ರುಬ್ಬಿ ಇದಕ್ಕೆ ಮಿಕ್ಸ್ ಮಾಡಿಬಿಡ್ತೇನೆ. ಇದಕ್ಕೆ ಮಿಕ್ಸ್ ಮಾಡಿಂದ ಇಲ್ಲೇ ಒಗ್ಗರಣೆ ಸಾಸಿವೆ, ಜೀರಿಗೆ, ಇಂಗು, ಕರಿಬೇವು ಒಗ್ಗರಣೆ ಹಾಕೇನಿ. ಅದನ್ನೆಲ್ಲ ರುಬ್ಬಿದ್ದು ಇದಕ್ಕೆ ಮಿಕ್ಸ್ ಮಾಡಿಂದ ಇದೊಂದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾತಂದ್ರೆ ಇದನ್ನು ಅದಕ್ಕೆ ಹಾಕಿಬಿಡ್ತೇನೆ. ಹಾಕಿದ್ರೆ ಚಲೋ ಆಕತಿ ಮಜ್ಜಿಗೆ ಸಾರು. ಮೊದಲು ಇದನ್ನು ರುಬ್ತೇನೆ. ಈಗ ಇದನ್ನ ರುಬ್ಬಿದೆ. ಈಗ ಇಷ್ಟು ರುಬ್ಬಿ ಪೇಸ್ಟ್ ಮಾಡ್ಕೊಂಡೆ ನೋಡಿರಿ. ಈಗ ಇದನ್ನು ಈ ಮಜ್ಜಿಗೆಗೆ ಮಿಕ್ಸ್ ಮಾಡೋಣ. ಈಗ ಮಿಕ್ಸ್ ಮಾಡ್ತೇನೆ. ಮಿಕ್ಸ್ ಮಾಡಿ ಸ್ವಲ್ಪ ಇದಕ್ಕೆ ಇದನ್ನ ಜಾರಿಗೆ ಮತ್ತು ನೀರು ಹಾಕಿದ್ರೆ ಭಾಳ ನೀರಿನಂಗೆ ಆಗ್ಬಿಡ್ತೈತೆ ಅದು. ಅದಕ್ಕೆ ಇದೇ ಜಾರಿಗೆನ ಇದನ್ನ ಮಿಕ್ಸ್ ಮಾಡಿ ಹಾಕ್ಕೊಂಡು ಇಲ್ಲಿ ನೋಡ್ರಿ, ಇಲ್ಲಿ ಒಗ್ಗರಣೆ ಹಾಕಿದ್ನಲ್ಲ ಅದನ್ನು ಈಗ ಅದು ಒಗ್ಗರಣೆ ಹಾಕಿದ್ದಕ್ಕೆ ಈಗ ಇದನ್ನ ಆಯ್ತು ನೋಡ್ರಿ, ಇಷ್ಟ ಸಿಂಪಲ್. ಇದು ಬೇಕಂದ್ರೆ ಇನ್ನೂ ಸ್ವಲ್ಪ ನೀರು ಹಾಕಿ ಜಾಸ್ತಿ ಮಾಡ್ಕೋಬೋದು. ನಾನು ಸ್ವಲ್ಪ ಮಂದಗ ಇರಲಿದ ಅಂತಂದು ಹೇಳಿ ಅದಕ್ಕೇನು ನೀರು ಜಾಸ್ತಿ ಹಾಕಲಿಲ್ಲ, ಅಷ್ಟು ಹಾಕ್ಕೊಂಡೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೇನು ಸಕ್ಕರೆ ಗಿಕ್ರೆ ಏನು ಹಾಕಂಗಿಲ್ಲ ರೀ. ಇದು ಸಕ್ಕರೆ ಹಾಕಿದ್ರೆ ಸ್ವೀಟ್ ಆಕತೆ. ಒಬ್ಬೊಬ್ರು ಸಕ್ಕರೆನೂ ಹಾಕ್ತಾರೆ, ನಾನು ಸಕ್ಕರೆ ಇದೇನು ಹಾಕಂಗಿಲ್ಲ, ಸ್ವೀಟ್ ಆದ್ರೆ ಚಲೋ ಆಗಂಗಿಲ್ಲ ಅಂಥೇಳಿ. ಆತು, ಈಗ ಇಷ್ಟ ಸಿಂಪಲ್ಲಾಗಿ ಮಜ್ಜಿಗೆ ಸಾರು, ಅನ್ನಕ್ಕೆ ಮಜ್ಜಿಗೆ ಸಾರು. ಇದನ್ನ ದಿನ ಆ ಸಾಂಬಾರು ಈ ಸಾಂಬಾರು, ಬ್ಯಾಳೆ ಸಾರು, ತರಕಾರಿ ಸಾರು, ಟೊಮೆಟೊ ಸಾರು ಇದೆಲ್ಲ ತಿಂದು ಬೇಜಾರಾಗಿರುತ್ತೆ. ಒಂದೊಂದು ಸಲ ನಡ್ಬರ್ಕ ಒಂದೊಂದು ದಿನ ಈ ಟೈಪ್ ಮಾಡ್ಕೊಂಡ್ರೆ ಭಾಳ ರುಚಿ ಆಕತ್ತೆ ನೋಡ್ರಿ. ಇದು ಸಿಂಪಲ್, ಏನಿಲ್ಲ. ಮೊಸರಂತೂ ಮನ್ಯಾಗಿದ್ದೇ ಇರ್ತೈತಿ, ಹೆಪ್ಪ ಹಾಕಿದ್ದಾರ ಇರ್ತೈತಿ, ಅಂಗಡ್ಯಾಗಿನ ತಂದಿದ್ದಾರ ಇರ್ತೈತಿ. ಅದನ್ನು ತೊಗೊಂಡು ಕಡ್ದು ಮಜ್ಜಿಗೆ ಮಾಡ್ಕೊಳ್ಳೋದು. ಮಜ್ಜಿಗೆ ಮಾಡಿಕೊಂಡು ಅದಕ್ಕೆ ಶುಂಠಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಅಷ್ಟು ಹಾಕಿ ಮಿಕ್ಸಿ ಒಳಗೆ ಹಾಕಿ ರುಬ್ಬಿ, ಆನಂತರ ಸಾಸಿವೆ, ಜೀರಿಗೆ, ಹಿಂಗೆ ಒಗ್ಗರಣೆ ಹಾಕಿ ಅದನ್ನು ರುಬ್ಬಿದ ಮಜ್ಜಿಗೆಗೆ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ರೆ ಆತು ನೋಡ್ರಿ, ರೆಡಿ ಮಜ್ಜಿಗೆ ಸಾರು. ಅವಸರಕ್ಕೂ ಆಗ್ಬೋದು. ಎಲ್ಲರೂ ಹೊರಗೆ ಹೋಗಿ ಬಂದಿರ್ತೇವೆ, ಹೊರಗೆ ಹೋಗಿ ಬಂದಾಗ ಯವ್ವ ಏನು ಮಾಡ್ಬೇಕೀಗ ಅಂದ್ಕೊಳ್ಳೋಕ್ಕಿಂತ ಬಡ ಬಡ ಅಲ್ಲಿ ಕುಕ್ಕರ್ನಾಗ ಅನ್ನಕ್ಕಿಟ್ಟು ಇಷ್ಟು ಮಜ್ಜಿಗೆ ಮಾಡ್ಕೊಂಡು ಇಷ್ಟು ಒಗ್ಗರಣೆ ಹಾಕೊಂಡ್ಬಿಟ್ರೆ ಊಟ ರೆಡಿ ಆಗಿಬಿಡ್ತೈತೆ ರೀ. ಅನ್ನ ಮಜ್ಜಿಗೆ ಸಾರು ಬೇಕಾದ್ರೆ ಉಪ್ಪಿನಕಾಯಿ ಹಾಕ್ಕೋಬೋದು, ಬೇಡಾದ್ರೆ ಬರೀ ಅನ್ನ ಮಜ್ಜಿಗೆ ಸಾರನ್ನು ಊಟ ಮಾಡ್ಬೋದು. ಇದ್ರಾಗ ಮಜ್ಜಿಗೆ ಸಾರೊಳಗೆ ಒಂದು ಮೂರ್ನಾಲ್ಕು ಥರ ಮಾಡ್ತೇನೆ ರೀ ನಾನು. ಇದು ಸಿಂಪಲ್ ಮಾಡೇನಿ. ಶೇಂಗಾ ಹಾಕಿನೂ ಮಾಡ್ತೇನೆ, ಕೊಬ್ಬರಿ ಹಾಕಿನೂ ಮಾಡ್ತೇನೆ. ಅದನ್ನು ಇನ್ನೊಂದು ಸಲ ಮಾಡ್ದಾಗ ತೋರಿಸ್ತೇನೆ. ಈಗ ನಾ ತೋರಿಸಿದ ರೀತಿ ಒಳಗೆ ಇಷ್ಟು ಸಿಂಪಲ್ಲಾಗಿ ಒಂದು ಸಲ ಟ್ರೈ ಮಾಡಿರಿ, ಭಾಳ ಚಲೋ ಆಕತ್ ನೋಡ್ರಿ ಇದು ಮಜ್ಜಿಗೆ ಸಾರು.